ಆಸನ, ಯಾವುದೇ ಆಸನಗಳನ್ನ ಮಾಡುವ ಪೂರ್ವದಲ್ಲಿ ಕೆಲವೊಂದು ಶೀತಲೀಕರಣ ವ್ಯಾಯಾಮ ಅಂತ ಕರಿತೀವಿ ನಾವು. ಅಂದ್ರೆ ನಮ್ಮ ಬಾಡಿಯನ್ನ ಸನ್ನದ್ಧಗೊಳಿಸುವುದು, ಆಸನಗಳಿಗೆ ಸನ್ನದ್ಧಗೊಳಿಸ್ತಕ್ಕಂಥ ಸ್ಥಿತಿ ಅದ. ಅದನ್ನ ಆ ಮಾಡಿದ ಮೇಲೆ ನಾವು ಎಲ್ಲ ಆಸನಗಳನ್ನ ಮಾಡಿದ್ರೆ ನಮ್ಮ ದೇಹದಲ್ಲಿ ಏನೇ ತೊಂದರೆಗಳಾಗುದಿಲ್ಲ. ಇಲ್ಲಾಂದ್ರೆ ಏನಾಗ್ತವೆ, ನರ ಹಿಡ್ಕೊಳ್ಳೋದು, ಮೂಳೆ ಒಳಕುವುದು, ಈ ತರದ ದೀರ್ಘಕಾಲೀನ ಸಮಸ್ಯೆಗಳಿಗೆ ನಾವು ಕಾರಣ ಆಗ್ತೀವಿ. ಅದಕ್ಕೆ ಇದು ಡಾಮರಾಟ ಮಾಡ್ದಂಗೆ ಮಾಡಂಗಲ್ಲ. ಇಲ್ಲಿ ಏನಿರ್ತೈತೆ ಅಂತಂದ್ರ, ಯೋಗ ಅಂದ್ರೆ ಒಂದು ಕ್ರಮಬದ್ಧವಾದಂತ ಅಭ್ಯಾಸ ಕ್ರಮ ಅದ. ನಿಮ್ಮ ಕುತ್ತಿಗೆಯನ್ನ ಸಡಿಲಗೊಳಿಸ್ತಕ್ಕಂಥ ವ್ಯಾಯಾಮ. ಕುತ್ತಿಗೆಯನ್ನ ಎಡದಿಂದ ಬಲಕ್ಕೆ ನಿಧಾನವಾಗಿ ತಿರುಗಿಸ್ಬೇಕು. ಎಡದಿಂದ ಬಲಕ್ಕೆ ನಿಧಾನವಾಗಿ ತಿರುಗಿಸ್ಬೇಕು ಕುತ್ತಿಗೆಯನ್ನ. ನಂತರ ವಿಶ್ರಾಂತಿ, ವಿಶ್ರಾಂತ ಸ್ಥಿತಿಗೆ ಬನ್ನಿ. ಈಗ ಯಾವ ದಿಕ್ಕಿನಿಂದ ತಿರುಗಿಸಿದ್ರು ಅದರ ವಿರುದ್ಧ ದಿಕ್ಕಿನಿಂದ ತಿರುಗಿಸ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ಬಲದಿಂದ ಎಡಕ್ಕೆ, ಬಲದಿಂದ ಎಡಕ್ಕೆ ನಿಧಾನವಾಗಿ ನಿಮ್ಮ ಕತ್ತನ್ನ ಬಾಯಿ ಮುಚ್ಚಬೇಕು. ನಿಧಾನವಾಗಿ ಉಸಿರಾಟ ಕ್ರಿಯೆಯ ಕಡೆ ಗಮನನೂ ಇರಲಿ. ನಿಮ್ಮ ಕತ್ತನ್ನ ತಿರುಗಿಸುವಂತಹ ಚಟುವಟಿಕೆ. ವಿಶ್ರಾಂತಿ, ರಿಲ್ಯಾಕ್ಸ್. ನೋಡಿ, ಕಣ್ಣು ಮುಚ್ಚಿ ನಿಮ್ಮ ಕುತ್ತಿಗೆಯಲ್ಲಿ ಆದಂತಹ ಬದಲಾವಣೆಯನ್ನ ಗಮನಿಸಿ. ಈಗ ಕೈ, ನಿಮ್ಮ ಬಲಗೈಯನ್ನ ಮುಂದಕ್ಕೆ ಬೌಲಿಂಗ್ ಮಾಡ್ತಾರಲ್ಲ, ಬೌಲಿಂಗ್ ಮಾಡುವ ರೀತಿಯಲ್ಲಿ ಹತ್ತು ಕೌಂಟ್ನಲ್ಲಿ ನೀವು ಅದನ್ನೇನ್ ಮಾಡಬೇಕು, ರೊಟೇಟ್ ಮಾಡಬೇಕು ಮುಂದಕ್ಕೆ. ಅದು ಕಿವಿಗೆ ತಾಗಬೇಕು. ಕೈ ಮನಸ್ ಮನಸಂಗಿಲ್ಲ, ನೇರವಾಗಿರುವ ಕೈ ಕಿವಿಗೆ ತಾಗಬೇಕು ಮುಂದಕ್ಕೆ. ರಿಲ್ಯಾಕ್ಸ್. ಭುಜದಲ್ಲಿ ಆದಂತ ಗಮ ಬದಲಾವಣೆಯನ್ನ ಗಮನಿಸಿ. ನಿಮ್ಮ ಬಲಗೈ ಭುಜದಲ್ಲಿ ಆದಂತ ಬದಲಾವಣೆಯನ್ನು ಗಮನಿಸಿ. ಈಗ ರಿವರ್ಸ್ ಡೈರೆಕ್ಷನ್ ಅಲ್ಲಿ ಅದೇ ಕೈಯನ್ನ, ಅದೇ ಬಲಗೈಯನ್ನ ಹಿಂದ್ ಹಿಂದಕ್ಕೆ ಹಿಂದಕ್ಕೆ ರೊಟೇಟ್ ಮಾಡಿ. ನಿಮ್ಮ ಬಲಗೈಯನ್ನ ಹಿಂದಕ್ಕೆ ಬರಬೇಕದು. ನಿಧಾನವಾಗಿ ಹತ್ತು ಕೌಂಟ್ ಮಾಡಿ. ನೋಡಿ, ಮುಂದಕ್ಕೆ ಬಂದಾಗ ಹಿಂದಕ್ಕೆ ಬರೋದಿಲ್ಲ ಕೈ, ಅಲ್ಲಿ ಲಾಕ್ ಆದಂಗ ಆಕೈತಿ ಹಿಂದ್ಗಡೆ. ಸೊ ಅದನ್ನ ಗಮನಿಸಿ, ಸೂಕ್ಷ್ಮವಾಗಿ ಗಮನಿಸಿ. ರಿಲ್ಯಾಕ್ಸ್. ನೋಡಿ, ನಿಮ್ಮ ಭುಜದಲ್ಲಾದಂಥ ಬದಲಾವಣೆಯನ್ನ ಗಮನಿಸ್ತಾ ಹೋಗಿ. ಈಗ ಒಂದು ಕೈ ಆತ, ಈಗ ಇನ್ನೊಂದು ಕೈ, ಎಡಗೈ. ಎಡಗೈಯನ್ನ ಮತ್ತೆ ಎಡಗೈಲಿ ಬೌಲಿಂಗ್ ಮಾಡೋದು. ಈಗ ಬಲಗೈ ಮುಗಿದ್ಮೇಲೆ ಎಡಗೈಯಿಂದ ಬೌಲಿಂಗ್ ಮಾಡಿ, ನಿಧಾನವಾಗಿ ಮಾಡಿ ಬೌಲಿಂಗ್. ಎಡಗೈ ರಿಲ್ಯಾಕ್ಸ್. ಈಗ ರಿವರ್ಸ್ ಹಿಂದಕ್ಕೆ.
ಹಿಂದಕ್ಕೆ ತಿರುಗಿಸಿ ಕೈಯನ್ನ ಮುಂದಕ್ಕೆ ತಿರುಗಿಸಿದ ಹಾಗೆ ಹಿಂದಕ್ಕೆ ಎಡಗೈ ಎಡಗೈ. ನಿಧಾನವಾಗಿ ರಿಲ್ಯಾಕ್ಸ್. ಇನ್ನ ಭುಜವನ್ನು ಸಡಿಲಗೊಳ್ತಕ್ಕಂಥದ್ದು. ಅಲ್ಲಿ ನೋಡಿ, ಎರಡೂ ಕೈಗಳನ್ನ ನಿಮ್ಮ ಭುಜದ ಮೇಲೆ ಇಡಿ. ಇಟ್ಟು ಭುಜವನ್ನ ಮುಂದಕ್ಕೆ ಮುಂದಕ್ಕೆ ರೊಟೇಟ್ ಮಾಡಿ. ಭುಜವನ್ನ ಮುಂದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಮುಂದಕ್ಕೆ. ಹಾಗೆ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಹಿಂದಕ್ಕೆ ಹಿಂದಕ್ಕೆ. Relax relax. ಈಗ ಸೊಂಟ ಕೈ, ಎರಡು ಕೈಗಳನ್ನ ಮುಂದೆ ಚಾಚಿ ಮುಷ್ಟಿ ಮಾಡಿ ಆ ಕೈಯನ್ನ ಒಳಗಡೆಯಿಂದ ಹೀಗೆ ತಿರುಗಿಸುವಂತಹ ಪ್ರಯತ್ನ. ನೋಡಿ, ಅಕ್ಷರದ ಬರಿತಿರಲ್ಲ, ಬರವಣಿಗೆ ದುಂಡ ಆಗ್ಬೇಕಾದ್ರ ಈ ತರ ಪ್ರಾಕ್ಟೀಸ್ ಮಾಡ್ಬೇಕು. ಕೈ ಸೆಳೆತ ಬರಂಗಿಲ್ಲ, ನಿಮ್ಮ ಬರವಣಿಗೆ ಚೆನ್ನಾಗಿ ಆಗ್ತೈತಿ. ಈ ತರ ಆ, ಒಳಗಡೆಯಿಂದ ಒಳಗಡೆ, ಇನ್ನು ಹೊರಗಡೆ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ತಿರುಗಿಸ್ಬೇಕು. ಇಷ್ಟತ್ರ ಒಳಗೆ ಮಾಡಿದ್ರೆ ಇನ್ನು ಹೊರಗ. S, relax. ಈಗ ಸೊಂಟದ ಭಾಗ, ಸೊಂಟವನ್ನ ರುಬ್ಬುಗೊಂಡು ರುಬ್ಬಿದಂಗ ರುಬ್ಬಕ್ ಹಿಂಗ ಎಡದಿಂದ ಬಲಕ್ಕೆ ಐದು ಬಾರಿ, ಬಲದಿಂದ ಎಡಕ್ಕೆ ಐದು ಬಾರಿ. ಬಾಯಿ ಮುಚ್ಚಿರ್ಬೇಕು, ಉಸಿರಾಟದ ಕಡೆ ಗಮನ ಇರಬೇಕು. ನಿಧಾನಗತಿಯಲ್ಲಿ ನಿಮ್ಮ ಉಸಿರಾಟದ ಕ್ರಿಯೆ ಇರಬೇಕು. ನಿಮ್ಮ ಮನಸ್ಸು ಬುದ್ಧಿ ನಿಮ್ಮ ಹಣೆಯ ಮಧ್ಯದಲ್ಲಿ ಏಕೀಕರಣಗೊಂಡಿರಬೇಕು. ರಿಲ್ಯಾಕ್ಸ್. ಇನ್ನು ಮೊಣಕಾಲು, ಎರಡು ಮೊಣಕಾಲು, ಮೊಣಕಾಲು, ಆ ಎರಡು ಮೊಣಕಾಲನ್ನ ಸ್ವಲ್ಪ ಮಡಿಚಿ ಹೀಗೆ ಇದನ್ನು ರುಬ್ಬಿದಂಗ ರುಬ್ಬಬೇಕು ಹಿಂಗ. ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಐದು ಕೌಂಟ್, ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ ಐದು ಕೌಂಟ್. ರಿಲ್ಯಾಕ್ಸ್. ಸೊಂಟದ ಮೇಲೆ ಕೈ ಇಡಿ. ನಿಮ್ಮ ಒಂದು ಬಲ ಬಲಪಾದವನ್ನ ಮುಂದೆ ಚಾಚಿ ಅದನ್ನು ರೊಟೇಟ್ ಮಾಡ್ಬೇಕು ಹಿಂಗ. Clockwise and anti clockwise direction ಒಳಗೆ ತಿರುಗಿಸ್ಬೇಕು ಹಿಂಗ. ಅಂದ್ರೆ ಪಾದದ ಸ್ನಾಯುಗಳು ಸಡಿಲಗೊಳ್ತಾವ, ಕೀಲುಗಳು ಸಡಿಲಗೊಳ್ತಾವ. ಹಾಗೆ ಎಡಗಾಲು. Yes, relax.